ಬೆಂಗಳೂರು ಅಭಿವೃದ್ಧಿ ಮಂತ್ರಿಗಳು ಬಹಳ ಮಹತ್ವಾಕಾಂಕ್ಷಿ ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಆರಂಭ ಮಾಡಿದ್ದಾರೆ ಈಗಾಗ್ಲೇ ಪುರಂ ಆ ಭಾಗದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಎರಡನೇ ಕಾರ್ಯಕ್ರಮವನ್ನ ಮೂರು ಕ್ಷೇತ್ರಗಳಿಗೆ ಒಳಗೊಂಡು ಯಲಂಕಾದಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ ಬರೀ ಜನಸಂಪರ್ಕ ಅಷ್ಟೇ ಅಲ್ಲ ಬೆಂಗಳೂರಿಗೆ ಬಹಳ ದೇಶಕ್ಕೆ ಒಂದು ಆಸ್ತಿ ಅಂತ ಹೇಳಬಹುದು ನಮ್ಮ ಬೆಂಗಳೂರು ಇಡೀ ದೇಶದಲ್ಲೇ ಉದ್ಯೋಗ ಆದಾಯ ಮತ್ತೆ ಹೊರ ದೇಶಕ್ಕೆ ಎಕ್ಸ್ಪೋರ್ಟ್ಸ್ ರಫ್ತು ಮಾಡತಕ್ಕಂತಹ ಒಂದು ದೇಶದ ಆದಾಯದ ಮೂಲ ಬೆಂಗಳೂರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ನಗರ ಬೆಂಗಳೂರು ಆದರೆ ಎಲ್ಲೋ ಒಂದು ಕಡೆ ಸೌಕರ್ಯಗಳನ್ನ ಕೊಡೋವಾಗ ಬೆಂಗಳೂರನ್ನ ಅಭಿವೃದ್ಧಿ ಮಾಡೋವಾಗ ನಾವು ಸರ್ಕಾರಗಳು ನಿರಂತರವಾಗಿ ಅಭಿವೃದ್ಧಿ ಇಲ್ಲಿ ಜನ ಬೆಳವಣಿಗೆ ನಮಗಿಂತ ಯಾವಾಗ್ಲೂ ಮುಂದೆನೇ ಇದೆ ಇಲ್ಲಿ ನಾವು ಮಾಡುವಂತ ಅಭಿವೃದ್ಧಿ ಕೆಲಸಗಳು ಅವಶ್ಯಕತೆಗಂತ ಹಿಂದೆನೇ ನಡೀತಾ ಬಂದಿದೆ ಇದನ್ನ ಬದಲಾವಣೆ ಮಾಡಬೇಕು ಅಂತ ಸಂಕಲ್ಪವನ್ನ ಮಾಡಿ ಉಪಮುಖ್ಯಮಂತ್ರಿಗಳು ಬೆಂಗಳೂರಿಗೆ ಒಂದು ಹೊಸ ಪಿಕ್ ಅನ್ನ ಹೊಸ ಲುಕ್ ಅನ್ನ ಕೊಡುವಂತ ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ ಅವರು ಹಾಕೊಂಡಿರುವಂತ ಕೆಲವು ಯೋಜನೆಗಳು ಬಹುಶಃ ಸ್ವಲ್ಪ ಸಮಯ ತೆಗೆದುಕೊಳ್ಬಹುದು ಆದ್ರೆ ಒಟ್ಟಾರೆ ಬೆಂಗಳೂರಿನ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅನ್ನುವಂತ ಸಂಕಲ್ಪವನ್ನ ಮಾಡಿ ಅವರು ಬೆಂಗಳೂರಿಗೆ ಒಂದು ದಿಕ್ಕನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಒಂದ್ ಕಡೆ ಡೆವಲಪ್ಮೆಂಟ್ ಆದ್ರೆ ಇನ್ನೊಂದ್ ಕಡೆ ನಾವು ಎಷ್ಟೇ ಡೆವಲಪ್ಮೆಂಟ್ ಮಾಡ್ಲಿ ಎಷ್ಟೇ ವೆಲ್ಫೇರ್ ಪ್ರೋಗ್ರಾಮ್ಸ್ ಅನ್ನ ಮಾಡಿದ್ರೆ ಅಷ್ಟೇ ಸಂದ ಅದೇ ಸಂದರ್ಭದಲ್ಲಿ ಜನಗಳ ಆಹ್ವಾನಗಳು ಕೂಡ ಅಷ್ಟೇ ಇರ್ತವೆ ನಾವು ನಮ್ಮ ಕಂದಾಯ ಇಲಾಖೆಯಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ ಜನ ನಮ್ಮ ಸರ್ಕಾರಿ ಕಚೇರಿಗಳಿಗೆ ಅಲಿಯೋದು ಅವರ ಸಣ್ಣ ಪುಟ್ಟ ಕೆಲಸಗಳಿಗೆ ಕಷ್ಟ ಪಡೋದು ಇದು ಸರ್ಕಾರದ ಮತ್ತೊಂದು ಜವಾಬ್ದಾರಿ ಒಂದು ಕಡೆ ಡೆವಲಪ್ಮೆಂಟ್ ಆದ್ರೆ ಇನ್ನೊಂದು ಕಡೆ ಜನಗಳ ಸಮಸ್ಯೆಗಳನ್ನ ಪರಿಹಾರ ಮಾಡೋದು ಇವೆರಡೂ ಜೊತೆ ಜೊತೆಗೆ ಹೋಗ್ಬೇಕಾಗತ್ತೆ ಹಾಗಾಗಿ ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಡೆವಲಪ್ಮೆಂಟ್ ಕಡೆಗೂ ಗಮನ ಕೊಡ್ತಾ ಇದ್ದಾರೆ ಅದೇ ಸಂದರ್ಭದಲ್ಲಿ ಜನಗಳ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಜನ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅವರ ಇಂಡಿವಿಜುವಲ್ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡೋದು ಕೂಡ ಸರ್ಕಾರದಿಂದ ನಿರೀಕ್ಷೆ ಮಾಡ್ತಾರೆ ಮತ್ತೆ ಜನಗಳ ಸಮಸ್ಯೆಯನ್ನ ಪರಿಹಾರ ಮಾಡದೆ ನಾವು ಸರ್ಕಾರ ಯಶಸ್ವಿಯಾಗಿ ಕೆಲಸ ಮಾಡಿದೆ ಅಂತಾನು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಇವತ್ತು ಜನಗಳಿಗೆ ಸಮಸ್ಯೆಗೆ ಸರ್ಕಾರ ಕಿವಿ ಆಗಬೇಕು ಅನ್ನೋ ಉದ್ದೇಶದಿಂದ ಜನಗಳ ಸಮಸ್ಯೆಗೆ ಪರಿಹಾರ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ಕಾರ್ಯಕ್ರಮವನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಹಮ್ಮಿಕೊಂಡಿದ್ದಾರೆ ಇದು ಸರ್ಕಾರ ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗ್ಬೇಕು ಸರ್ಕಾರವನ್ನ ಅನ್ನೋ ಉದ್ದೇಶದಿಂದ ಮನೆ ಬಾಗಿಲಿಗೆ ಹೋಗಿ ಕೆಲಸ ಮಾಡಿದ್ರೆ ಮಾತ್ರ ಸರ್ಕಾರ ತನ್ನ ಸಮರ್ಪಕವಾಗಿ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಆ ಉದ್ದೇಶದಿಂದ ಅವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮ ಹೇಳದಷ್ಟು ಸಲೀಸಲ್ಲ ಇದನ್ನ ಆಯೋಜನೆ ಮಾಡಬೇಕು ಜನಗಳ ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ರೆ ಇದರ ಹಿಂದುಗಡೆ ಅಧಿಕಾರಿಗಳು ಬಹಳ ಶ್ರಮ ಪಡ್ಬೇಕಾಗತ್ತೆ ಆಯೋಜನೆ ಮಾಡೋದು ಒಂದು ಪಾರ್ಟ್ ಆದ್ರೆ ಬಂದಿರೋ ಅಹವಾಲುಗಳನ್ನ ತಗೊಂಡು ಅವುದ್ರಲ್ಲಿ ಸಾಧ್ಯ ಇರೋದನ್ನ ಸಾಲ್ವ್ ಮಾಡ್ಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳ ಪರಿಶ್ರಮ ಇದರಲ್ಲಿ ಬಹಳ ಇರುತ್ತೆ ಅದನ್ನ ಅವರು ಮಾಡ್ಬೇಕು ಅಂತ ಈ ವೇದಿಕೆ ಮುಖಾಂತರ ಅವರಿಗೂ ಇಲ್ಲ ಅಂತ ಹೇಳಿದ್ರೆ ನಾವು ಜನಗಳ ಸಮಸ್ಯೆ ರಿಸೀವ್ ಮಾಡಿಕೊಂಡ್ವಿ ಸಾಲ್ವ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಉದ್ದೇಶ ಈಡೇರೋದಿಲ್ಲ ಅಧಿಕಾರಿಗಳು ಕೂಡ ಆ ಕೆಲಸವನ್ನ ಮಾಡ್ತಾರೆ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅನ್ನೋ ಭರವಸೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಅದರ ಜೊತೆಗೆ ಡಿ ಸಿ ಎಂ ಅವರು ಕೂಡ ಮೊನ್ನೆ ಐದು ಸಾವಿರ ಜನ ಬಂದಿದ್ರು ಇವತ್ತು ಕೂಡ ಈಗಾಗ್ಲೇ ಒಂದು ಮೂರ್ನಾಲ್ಕು ಸಾವಿರ ಜನ ಇಲ್ಲಿ ಬಂದಿದ್ದಾರೆ ಅವ್ರೆಲ್ಲಾರ್ದು ಅಹ್ವಾಲು ಕೇಳಬೇಕು ಅಂತ ಹೇಳಿದ್ರೆ ಸಲೀಸಲ್ಲ ಫಿಸಿಕಲ್ ಆಗಿ ಆಗ್ಲಿ ಮೆಂಟಲಿ ಆಗ್ಲಿ ಆ ಸ್ಟ್ರೈನು ಜನಗಳ ಒಬ್ಬೊಬ್ಬರ ಅಹ್ವಾಲನ್ನ ಕೇಳಬೇಕು ಅಂತ ಹೇಳಿದ್ರೆ ರಾಜ್ಯದ ಉಪ ಮುಖ್ಯಮಂತ್ರಿ ಬಂದು ಕೂತ್ಕೊಂಡು ಪ್ರತಿ ಝೋನ್ ಅಲ್ಲೂ ಕೂತ್ಕೊಂಡು ಸಮಸ್ಯೆಗಳನ್ನ ಜನಗಳ ವಿಚಾರಗಳನ್ನ ಆಲಿಸ್ಬೇಕು ಕಿವಿ ಕೊಡ್ಬೇಕು ಸರ್ಕಾರನೇ ಅವ್ರಿಗೆ ಮನೆ ಬಾಗಿಲಿಗೆ ಬಂದು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಬಹಳ ಪರಿಶ್ರಮದ ಕೆಲಸ ಇದು ಅಂತ ಒಂದು ಪರಿಶ್ರಮದ ಕೆಲಸವನ್ನ ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ ಅವರ ಪ್ರಯತ್ನಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಈ ಒಂದು ಉದ್ದೇಶವನ್ನ ಯಶಸ್ಸಾಗಬೇಕು ಅಂತ ಹೇಳಿದ್ರೆ ಜನಗಳಿಗೆ ಪರಿಹಾರ ಸಿಗಬೇಕು ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳಿ ಇದು ಭಾಷಣದ ಕಾರ್ಯಕ್ರಮ ಅಲ್ಲ ಯಾಕೆಂದ್ರೆ ಜನ ಅರ್ಜಿಗಳನ್ನ ಇಟ್ಕೊಂಡು ಅವರ ನೋವು ನಲಿವುಗಳನ್ನ ಇಡ್ಕೊಂಡು ಟೂರುಗಳನ್ನ ಇಡ್ಕೊಂಡು ಕಾಯ್ತಾ ಇದ್ದಾರೆ ಅವ್ರನ್ನ ಕೂರಿಸ್ಕೊಂಡು ನಾವು ಭಾಷಣ ಮಾಡ್ತಾ ಇದ್ರೆ ಅವ್ರ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ ಅವರು ನೇರವಾಗಿ ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಹೆಚ್ಚಿಗೆ ಕೊಟ್ಟು ನಮ್ಮ ಮಾತುಗಳು ಕಡಿಮೆ ಮಾಡೋದು ಒಳ್ಳೇದು ಅಂತ